ಸಾಯಂಕಾಲ ಹುಣ್ಣಿಮೆ ಬೆಳಕು.
ಓಹೋ.
ಸೊ ಆವಾಗ ನಾನು, ಸರೋವರು, ಸೂರ್ಯ ಸರು, ಆಮೇಲೆ ನಮ್ಮ one of the producer Gopichand sir, ನಾವು ನಾಲ್ಕು ಜನ ಇದ್ದಿದ್ದು.
ಹ್ಮ್ ಹ್ಮ್
ಸೊ ಅಲ್ಲಿ ಆಲ್ರೆಡಿ ನಾನು ಹೋಗೋ ಮುಂಚೆನೆ ಸರೋವರ್, ಗೋಪಿಚಂದ್ ಸರ್
ಜಗಳ ಆಗ್ತಿದೆ ಅಲ್ಲಿ, ಸ್ಟೇಕ್ ನಡೀತಾ ಇದೆ.
ಮಾಡ್ರಿ ಆ ಹೂ ಅಂತ ಕಿರ್ಚಾಡ್ತಾರೆ.
ಹಾ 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 ಹಾ.
ನಾನು ಏನಪ್ಪ ಹೊಡಿತಾ ಇದಾರೆ ಅಂದ್ಬಿಟ್ಟು. ಆಮೇಲೆ ಅವ್ರು ಹೇಳಿದ್ರು, ಸರ್ ಒಂದು ಶಾರ್ಟ್ ಮೂವಿ ತೆಗಿತಾ ಇದ್ದೀವಿ, ಮಾಡೋಣ ಅಂದ್ಬಿಟ್ಟು.
ವಾವ್.
ನಾನು, ಸರ್ ನನ್ಗೆ ಅಷ್ಟೊಂದು ಟೈಮ್ ಇಲ್ಲ, ಇಲ್ಲ ಮಾಡಬೇಕು, ಮಾಡಿ, ನಿಮ್ಮ ಕೈಲಿ ಆಗುತ್ತೆ ಮಾಡಿ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್.
ನಾನಂದ್ರೆ ಸರಿ ಆಯಿತು. ಆಮೇಲೆ ಅವ್ರು ಹೇಳಿದ್ರು, ನಿಂದು ಮೀಸೆ ತೆಗಿಬೇಕು.
ಹಾ, ಅಯ್ಯೋ ಅಯ್ಯೋ, ಯಾರು ಹೇಳಿದ್ರು? ಸೂರ್ಯ ಅವ್ರು ಹೇಳಿದ್ರು ಅದನ್ನ. ಮೈ ಗಾಡ್.
ನಾನಂದ್ರೆ ಖಂಡಿತ ಆಗಲ್ಲ, ನಾವು ಆರ್ಮಿಯವರು, ನಾವು ತಲೆ ತೆಗಿಸ್ತೀವಿ, ತಲೆ ಕಟ್ ಮಾಡ್ಕೊಂತೀವಿ, ತಲೆ ಬಗ್ಸಲ್ಲ ಅಂತ.
ಅದೇ ಅದು ಅದು ವೆರಿ ಗುಡ್. ಹಾ
ಅವರು ಸರ್ ಕರೆಕ್ಟೇ, ಇದು ನಮ್ಮ ಹೊಲ ಯಾವಾಗಾದ್ರು ಬೆಳೆಯುತ್ತೆ, ನೀವು ಇದೊಂದು ಮೂವಿಗೆ ಒಂದು ಪಾತ್ರ ಇದು ಕೊಟ್ರೆ ಎಲ್ಲ ಕಡೆ ಒಳ್ಳೇದಾಗುತ್ತೆ.
ಹಾ. ಹ್ಮ್. ಅವಾಗ ಸರೋವರ್ ಅಟೆಂಡೆನ್ಸ್ ಅಲ್ಲಿ ಅವ್ರ ಹೆಸರು ಸರೋವರೇನಾ? ನಿಜ ಹೇಳಿ, ಏನ್ ಫುಲ್ ಹೆಸರು ಕರೆಕ್ಟ್ ಆಗಿ ಹೇಳಿ.
ಇಲ್ಲ, ಅವರ ಬರ್ತ್ ನೇಮು ತಂದೆ ತಾಯಿ ಇಟ್ಟಿದ್ದು ರಂಗಸ್ವಾಮಿ ಅಂತ ಹೇಳಿ ಸರ್.
ಹ್ಮ್.
ಸೊ ನಾವು ಅಣ್ಣ ಅಣ್ಣ ಅಂತ ಹೇಳಿ ಕರಿತಾ ಇದ್ವಿ.
ಓ, ತಗೊಳ್ಳಿ,
ಅಂದ್ರೆ ಅವಾಗ ರಂಗ SLC ಅಂತ ಹೇಳಿ ಅವ್ರಿಗೆ ಅವಾಗ್ಲೇನೆ
ಅವಾಗ್ಲೇ ರಂಗ SLC. My god, N
Sudeep ಅವ್ರ ಅಭಿಮಾನಿ ಅವರು. ಸೊ ನಾವು ಕೂಡ ಅದೇ.
ನೋಡಿ, ಇವಾಗ ಶುರು ಆಗಿದ್ದು ಒಂದು ಶಾರ್ಟ್ ಮೂವಿ ತರ.
ಶಾರ್ಟ್ ಮೂವಿ ಥರ ಸ್ಟಾರ್ಟ್ ಆಗಿದ್ದು ಸರ್.
ತಗೊಳ್ಳಿ, ಇದು ಹಂಗೆ ಹೇಳ್ಬಿಡ್ಬೇಕು, ನಮ್ಮ ಹುಡುಗ ಕಟ್ ಮಾಡ್ಬಿಡ್ತಾರೆ.
ಇಲ್ಲ ಇಲ್ಲ.
ಸೊ ಪಾರ್ಟ್ 2 ನಮ್ಮ Raghavendra Chitravaniಲಿ Monk the Young cinema 28 release ಆಗ್ತಾ ಇದೆ. ಬಟ್ ಆ ರಿಲೀಸ್ ಆಗೋದಕ್ಕೆ ನಾವು ಪಾರ್ಟ್ 1 ಅಲ್ಲಿ ಒಂದು ಅದ್ಭುತವಾಗಿರೋ ವಿಷಯನ ನೋಡಿದ್ವಿ. ಏನು ಅಂದ್ರೆ, ನಮ್ಮ ರಾಜೇಂದ್ರ ಸರ್ ಹೇಳ್ತಾ ಇದ್ರು, ನಾನು ಆಕ್ಟರ್ ಆಗಿ ಬಂದವನು ನಿರ್ಮಾಪಕನಾಗಿ ಆಮೇಲೆ ಆಗಿದ್ದು ಅಂತ. ಆ ನಿರ್ಮಾಪಕನ ಯಾರು ಕರ್ಕೊಂಡ್ ಬಂದಿದ್ದು ಅದು ಮ್ಯಾಟ್ರು. ಇವಾಗ ನಮ್ಮ ಶಿವಪ್ಪ ಅವರು ಇಲ್ಲೇ ಕೂತಿದ್ದಾರೆ. ನಮಸ್ಕಾರ ಶಿವಪ್ಪ ಅವರೇ, ಚೆನ್ನಾಗಿದ್ದೀರಾ?
ನಮಸ್ಕಾರ ನಮಸ್ಕಾರ ಸರ್. ಎಲ್ಲ
ವೆರಿ ನೈಸ್. ನಿಮಗೂ ನಮ್ಮ ನಿರ್ಮಾಪಕರಿಗೂ ಹೆಂಗೆ ಒಡನಾಟ, ಸಂಬಂಧ, ಸ್ನೇಹಿತ, ಗೆಳೆತನ ಎಲ್ಲ?
ರಾಜೇಂದ್ರ ಸರ್ ನಮಗೆ ಒಂದು ತಮಿಳ್ ಮೂವಿ ಮಾಡ್ತಾಯಿದ್ರು,
ಹಾ, ಆಕ್ಟ್ ಮಾಡ್ತಾ ಇದ್ರಾ?
ಆ್ಯಕ್ಟ್ ಮಾಡ್ತಾಯಿದ್ರು, ರಾಧಿಕಾ ವರ್ಗಮ್ಮ ಅಂತೇಳಿ ಹೊಸೂರಿನಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು.
ಹಾ ಹಾ ಹಾ.
ಆ ಟೈಮಲ್ಲಿ ನಾವು ಹೋದ್ವಿ. ನಮ್ಮ ಫ್ರೆಂಡ್ಸು ರಾಜೀವ್ ರೆಡ್ಡಿ ಅಂತ ಇದ್ದಾರೆ, KT Muniraju ಅಂತ, ಇವರೆಲ್ಲ ಕರೆದ್ರು ನನಗೆ. ಆ್ಯಕ್ಚುಲಿ ನನಗೆ ಅವಾಗ ಪರಿಚಯ ಇಲ್ಲ, ಅಲ್ಲಿ ಅವ್ರು ಪರಿಚಯ ಆದರು.
ಸರಿ ಸರಿ ಸರಿ.
ಪರಿಚಯ ಆಗಿ ಹಂಗೆ ಇದಾಗಿ ಸೀದಾ ಬಂದ್ವಿ. ಆಮೇಲೆ ನಾವೆಲ್ಲ ಸೇರಿಕೊಂಡು ಕ್ಯಾಪಿಟಲ್ ಇನ್ಫಿನಿಟಿ ಕ್ರಿಯೇಷನ್ಸ್ ಅಂತ ಕ್ರಿಯೇಟ್ ಮಾಡಿದ್ವಿ.
ಓಕೆ.
ಆವಾಗ ಸಾರ್ ಬಂದ್ಬಿಟ್ಟು ನನಗೆ ಇನ್ವೈಟ್ ಮಾಡಿರು, ಈ ಥರ ಇನ್ಫಿನಿಟಿ ಕ್ರಿಯೇಷನ್ಸ್ ಅಂತ ಮಾಡ್ತಾಯಿದ್ದೀವಪ್ಪ, ನೀನು ಬಂದು ಜಾಯಿನ್ ಮಾಡು. ಆಯ್ತು ಸರ್ ಅಂತ ನಾನು ಇನ್ನೂ ಮಾತಾಡಲಿಲ್ಲ.
ಹ್ಮ್.
ನನಗೊಂದು ಆಸೆ ಇತ್ತು, ನಾನು ಮಿಲ್ಟ್ರಿ ಸೆಲೆಕ್ಟ್ ಆಗಿದ್ದೆ, ಬಟ್ ಹೋಗ್ಲಿಕ್ಕಾಗಿಲ್ಲ.
ಓ ಹೋ ಹೋ.
ಒಂದು ಕರ್ನಲ್ ಕೈ ಕೆಳಗೆ ನಾನು ಸೋಲ್ಜರ್ ಆಗಿ ಇರ್ಬೋದಲ್ಲ, ಅಲ್ಲಂತ ಇರೋಕ್ಕಾಗಿಲ್ಲ, ಇಲ್ಲ ಇರ್ಬೋದಲ್ಲ ಅಂತ ಒಂದು ಆಸೆ ಇತ್ತು.
ಅಲ್ಲ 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 ಅಲ್ಲ. ಹಾ ಹಾ
ಬಂದೆ, ಇದು ಮಾಡಿ ಒಂದು ಇನ್ಫಿನಿಟಿ ಕ್ರಿಯೇಷನ್ಸ್ ಕಟ್ಟಿ ಕ್ಯಾಪಿಟಲ್ ಸಿಟಿ ಅಂತ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ.
ಹಾ ಹಾ.
ಸ್ಟಾರ್ಟ್ ಮಾಡಿ ಅದು ಸ್ಟಾರ್ಟ್ ಆಗಿ ಓಡ್ತಾ ಇತ್ತು. ಆ ಟೈಮಲ್ಲಿ ಏನಾಯಿತು, ರಾತ್ರಿ 11:30ಗೆ ನನಗೆ ಒಂದು ಮೆಸೇಜ್ ಬಂತು ಸರೋವರ ಕಡೆಯಿಂದ, ಒಂದು ಫೋಟೋ ಮಾಂಕ್ the Young ಅಂತೇಳಿ ಒಂದು ಫೋಟೋ ಕಳಿಸಿದ್ರು.
ಸರಿ,
ನಾನು 11:30ಗೆ ಏನಕ್ಕೆ ಈ ಥರ ಕಳಿಸಿ, ಏನೋ ಅದು ಫೋಟೋ ನೋಡಿದ್ಕೊಂಡು ನನಗೆ ಒಂದು ಮೈಂಡಲ್ಲಿ ಬಂತು, ಏನೋ ಸಮಥಿಂಗ್ is ಡಿಫ್ರೆಂಟ್ ಅಂತೇಳಿ.
ಇರಬೇಕು. ಹ್ಮ್
ಇಮಿಡಿಯೇಟ್ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಏನಾಯಿತು, ಸರಿ ಒಂದು ಕೆಲಸ ಮಾಡಿ ಬನ್ನಿ ನೀವು ಅಂತೇಳಿ ಸರೋವರ್ ಕರೆದ್ರು. ಸರಿ, ಅಲ್ಲಿ ನಾನು ಏನು ಬೆಳಿಗ್ಗೆ ನಾನು ಹೋದೆ. ನಾನು ಹೋಗಿ ಅಲ್ಲಿ ಫ್ಲ್ಯಾಟಲ್ಲಿ ಇದ್ದರು. ಫ್ಲ್ಯಾಟಲ್ಲಿದ್ದ ಎಲ್ಲ ಫುಲ್ ಗ್ಯಾಂಗೇ ಇದೆ. ರವಿಶಂಕರ್ ಸರ್ ಇದ್ದಾರೆ, ನಮ್ಮ ಸಾರಸ್ ಇದ್ದಾರೆ, ಆಮೇಲೆ ನಮ್ಮ ಸರೋವರ್ ಸರು, ಆಮೇಲೆ ಗೋಪಿಚಂದ್ ಇದ್ದಾರೆ, ನಮ್ಮ ಮಾಸಿ ಸೂರ್ಯ ಸರ್ ಇದ್ದಾರೆ. ಎಲ್ಲ ಕುತ್ಕೊಂಡು ಕೂಡ ಆಮೇಲೆ ಈ ಥರ ಹಿಂಗೆ ಒಂದು ಮೂವಿ ಅಂದರೆ ಶಾರ್ಟ್ ಮೂವಿ ಮಾಡ್ತಾಯಿದ್ವಿ.
ಓಕೆ.
ಅದರಲ್ಲಿ ಒಂದು ಕಂಬು ಡ್ಯಾಡಿ ಅಂತ ಒಂದು ಕ್ಯಾರೆಕ್ಟರ್ ಇದೆ, ನೀವು ಮಾಡಿ. ಆಯ್ತು ಸರ್ ಮಾಡೋಣ ಅಂತ. ಆಮೇಲೆ ಹಂಗೆ ಎಲ್ಲ ಸುಮ್ಮನೆ ಡಿಸ್ಕಸ್ ಮಾಡಿದ್ವಿ. ಅರ್ಧ ಗಂಟೆ ಸಿನಿಮಾನ, ಕತೆ ಎಷ್ಟು ಚೆನ್ನಾಗಿದೆ, ಯಾಕೆ ಬೇಡ ನೀವು ದೊಡ್ಡ ಸಿನಿಮಾನೇ ಮಾಡಿ ಸರ್, ಯಾಕೆ ಈ ಥರ ಸಣ್ಣ ಸಿನಿಮಾ ಮಾಡ್ತೀರಾ ಅಂತ ನನ್ನ ಸಜೆಷನ್ ಹೇಳ್ಬಾರ್ದು, ಬಟ್ ಹೇಳ್ದೆ ನನಗೆ ಆ ಕತೆ ಇದೆಲ್ಲ ಅಷ್ಟು ಪೋಸ್ಟ್ಗಳು ನೋಡಿ.
ಓ ಹೋ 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 ಹೇಳಿದ್ರಿ. ಸೊ ಮಾಂಕ್ ದಂಗ್ ಶುರು ಆಗಿದ್ದು ಒಂದು ಶಾರ್ಟ್ ಮೂವಿ ತರ.
ಶಾರ್ಟ್ ಮೂವಿ ಥರ ಸ್ಟಾರ್ಟ್ ಆಗಿದ್ದು ಸರ್.
ತಗೊಳ್ಳಿ ಇದು ಹಂಗೆ ಹೇಳ್ಬಿಡ್ಬೇಕು, ನಮ್ಮ ಹುಡುಗ ಕಟ್ ಮಾಡ್ಬಿಡ್ತಾನ.
ಇಲ್ಲ ಇಲ್ಲ ಆ್ಯಕ್ಚುಲಿ ಆಮೇಲೆ ಇದು ಮಾಡಿ ಸ್ಟಾರ್ಟ್ ಮಾಡಿದರು.
ಹ್ಮ್
ಆಮೇಲೆ ಅದು ಎಲ್ಲ ಡಿಸ್ಕಷನ್ ಆದಾಗ ಸರಿ ಅಂತ ಈ ಥರ ಹಾರ್ಸ್ ರೈಡಿಂಗ್ ಎಲ್ಲ ಇದೆ ಹಾಗೆ ಹೀಗೆ ಅಂತ ಹೇಳಿದ್ರು.
ಹ್ಮ್
ಹಾರ್ಸ್ ರೈಡಿಂಗ್ ಅಂದಾಗ ನನಗೆ ಜ್ಞಾಪಕ ಬಂತು, ಸಾರೆಲ್ಲ ನನಗೆ ಹೇಳ್ತಾಯಿದ್ರು ನಾವೆಲ್ಲ ರೈಡಿಂಗ್ ಮಾಡ್ತೀವಿ, ಹಾರ್ಸ್ ರೈಡಿಂಗ್ ಮಾಡ್ತೀವಿ, ನಾವು ಅಸ್ಸಾಮು ಅಲ್ಲಿ ಇಲ್ಲೆಲ್ಲ ಮಾಡಿದ್ವಿ, ನನಗೆ ಜ್ಞಾಪಕ ಬಂತು.
ಹ್ಮ್ ಹ್ಮ್
ಸರಿ ಆಯಿತು ಅಂತ ಸರ್ ಈ ಥರ ಹಿಂಗಿದೆ ನೀವು ಬನ್ನಿ ಸರ್ ಅಂತ ಕರೆದು ಸ್ಟಾರ್ಟ್ ಮಾಡಿದ್ವಿ. ಸರಿ ಅಂತ ಕರೆದು ಸರ್ಗೆಲ್ಲ ಪರಿಚಯ ಮಾಡಿಸಿದ್ವಿ. ಅದು ಪರಿಚಯ ಯಾವ ರೀತಿ ಆಯಿತು ಅಂದರೆ, ನಮ್ಮದು ಮಾಂಕ್ the Young monk ಇದೆಯಲ್ಲ, ನಾವು ಸರಾಯಿ ಕುಡಿಯೋದ್ರ ಮುಖಾಂತರ ಎಲ್ಲ ಫ್ರೆಂಡ್ಶಿಪ್ ಆದ್ವಿ.
ಹ್ಮ್ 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 ಅದನ್ನೇ ನಾನು
ನಾನು ಫಸ್ಟ್ ಪಾರ್ಟ್ ಅಲ್ಲೂ ಅದನ್ನೇ ಹೇಳ್ತಾ ಇದ್ದೆ ನಾನು.
ಅದು ನಮ್ಮ
ಮಾಂಕ್ ಅಂದ್ರೆ ನಮ್ಗೆ ಓಲ್ಡ್ ಡೇ ಜ್ಞಾಪಕ, ಯಂಗ್ ಬಂದಿದ್ದಾರೆ, ಚೆನ್ನಾಗಿದೆ ಇವಾಗ ಅಂತ.
ಅಲ್ಲಿ ಎಲ್ಲ ಮಾಂಕ್ ಮಾತ್ರ ವರ್ಲ್ಡು ಅಲ್ಲಿ ಸೇರ್ಕೊಂಡಿದ್ರಲ್ಲ ಹೆಂಗು.
ಎಲ್ಲರೂ ಹೆಂಗೆ? ಕರೆಕ್ಟ್.
ಆಮೇಲೆ ಬೊಂಬುನಲ್ಲಿ ಕೊಟ್ಟರು ಕುಡಿದು ಅವಾಗೆಲ್ಲ ಫ್ರೆಂಡ್ಸ್ ಆದ್ವಿ.
ಹಾ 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 ಹಾ
ಅವಾಗ ಅಲ್ಲಿಂದ ಶುರುವಾಯಿತು. ಯಾವ ಥರ ಸಾರಿದ್ದಾರೆ ಏನು ಹೇಳಿದ್ರು, ಇಲ್ಲ ಇದೇನೋ ಒಂದು ಮಾಡೋಣ ಅಂತ.
ಹ್ಮ್
ಆಮೇಲೆ ಎಲ್ಲ ಸಾರು ಬಂದಮೇಲೆ ಈ ಸಿನಿಮಾಗೆ ಒಂದು ಕಳೆ ಬಂತು, ಚೇಂಜ್ ಆಯಿತು.
ಚೇಂಜ್ ಆಯ್ತು. ಸೂಪರ್ ಸೂಪರ್ ಅಲ್ವಾ?
ನಮಗೊಂದು ಕರ್ನಲ್ ಸಿಕ್ತಂಗೆ ಆಯಿತು.
ಲೆಫ್ಟಿನೆಂಟ್ ಕರ್ನಲ್ ಸಿಕ್ಕಂಗ ಆಯ್ತು.
ಕರ್ನಲ್ ಒಂದು ಟೀಮಿಗೆ ಒಂದು ದೇಶಕ್ಕೆ ಹೆಂಗೆ ಅದು ಒಂದು
ಹಾ ಹಾ
ಕಮಾಂಡ್.
ಇದು ಬೇಕಾ ಆ ಥರ ಕರ್ನಲ್ ಸಿಕ್ತಂಗೆ ಆಯ್ತು.
ಕರೆಕ್ಟ್ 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 ಕರೆಕ್ಟ್.
ಆಮೇಲೆ ಅದು ಸಿನಿಮಾ ಇದೇ ಚೇಂಜ್ ಆಗೋಯ್ತು. ನಮ್ಮ ಸೂರ್ಯ ಸರಿಗೆ 1000 ಆನೆ ಅದು ಬಲ ಬಂದಂಗೆ ಆಯಿತು.
ಬಲ ಬಂದಂಗೆ.
ಸರೋವರ್ ಸರ್ಗೆ, ಗೋಪಿಚಂದ್ ಸರ್, 3 ಜನ. ಆಮೇಲೆ ಬಂದಾಗ ಅದು ಬೇರೆ ಇದೇ ಥರನೇ ಚೇಂಜ್ ಆಗೋಯ್ತು.
Super super.
ಬ್ಯಾಂಬೂಲ್ ಕೊಟ್ರು ಅಂತ ಹೇಳ್ಬಿಟ್ಟು. ಬಟ್ ಇದ್ರಲ್ಲಿ ಏನು ಅಂದ್ರೆ, ಒಂದು ನಾವು ಸುಮ್ಮನೆ ತಮಾಷೆಗೆ ಮಾತಾಡ್ತಿರ್ತೀವಿ, ಬಟ್ ಸೀರಿಯಸ್ ಆಗಿ ಒಂದ್ ಮಾತು ಹೇಳ್ಬೇಕು ಅಂದ್ರೆ, ಯಾವುದೇ ಪಾನೀಯ ಯಾವುದೇ ಆಗ್ಲಿ ಅದನ್ನ ನಾವು ಕಂಟ್ರೋಲ್ ಮಾಡೋವರೆಗೂ ಸರಿ, ಅದು ನಮ್ಮನ್ನ ಕಂಟ್ರೋಲ್ ಮಾಡಕ್ ಬಿಡ್ಬಾರ್ದು, ಕರೆಕ್ಟಾ?
ಕರೆಕ್ಟ್,
ಅದನ್ನ ಇವ್ರು ಕಂಟ್ರೋಲ್ ಮಾಡಿರೋದಕ್ಕೆ ಇವಾಗ ಮಾಂಕ್ ಹೆಂಗಾಗಿರೋದು.
ಹೌದು, ಕರೆಕ್ಟ್.
ಅದೇನಾದ್ರು ಇವ್ರನ್ನ ಕಂಟ್ರೋಲ್ ಮಾಡಿದ್ರೆ ಮಾಂಕ್ ಹೆಂಗೆಂಗೋ ಆಗೋಗಿರೋದು, ಮಾಂಕ್ ಹೆಂಗ್ ಆಗ್ತಿರ್ಲಿಲ್ಲ, ಹೆಂಗೆಂಗೋ ಆಗೋಗಿರೋದು.
ಹೇಗೆ ಕರೆಕ್ಟ್ ಕರೆಕ್ಟ್.
ಬಟ್ ಸೂಪರ್. ಬಟ್ ಬ್ಯಾಂಬೂಲ್ ಹೆಂಗೆ ಅದು ಹೆಂಗೆ ಮಿಕ್ಸಿಂಗ್?
ಅದು ಈಗ ಅವ್ರದ್ದು ನಮ್ಮ ಸೂರ್ಯ ಸರ್ದು ಐಡಿಯಾನೇ ಹಂಗೆ, ತೆಂಗಿನ ಇದರಲ್ಲಿ ಮಾಡಿಟ್ಟಿರೋದು,
ಹಾ.
ಹೋ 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 ಹಾ
ಆಮೇಲೆ ಬಾಂಬುನಲ್ಲಿ ಅವೆಲ್ಲ, ಆಮೇಲೆ ನಮ್ದು ಇದೆ ಅದು ಪರಿಕರಗಳನ್ನೇ ಬೇರೆ.
ಬೇರೆ ತರಾನೇ. ಬಟ್ ಹಾ ಅಲ್ಲೇ ಚೆನ್ನಾಗಿದೆ ಎಲ್ಲ ಗೆಟಪ್ ಅಲ್ಲಿ ಬಂದಿರ, ನನಗೆ ಅದೇ ಖುಷಿ ನಿಜವಾಗ್ಲು.
ನಮ್ಮ ಡ್ರೆಸ್ಗಳು ನೋಡಿ ಎಲ್ಲ ಕಾಡು ಮನುಷ್ಯರ ಡ್ರೆಸ್ಸು. ಹಾಂ, ಕಾಡು ಮನುಷ್ಯರು. ನಾವು ಹಂಗೋ ಸೂರ್ಯ ಸರ್ ಹೇಳಿದ್ರು ನಿಮ್ದೆಲ್ಲ ಐತೆ ಈ ಥರ ಗೆಟಪ್ ಇರುತ್ತೆ ಸರ್.
ಹಾ ಹಾ
ನಾವು ಸರಸು ಆಮೇಲೆ ಎಲ್ಲ ನಾವು ಮಾತಾಡ್ಕೊಂಡ್ವಿ, ಕಾಡಿಗೆ ಹೋಗ್ಬಿಡೋಣ ಒಂದು ವಾರ ಇದ್ದು ಬರೋಣ ಅಂತ.
ಹ್ಮ್ ಹಾ ಹಾ ತೋರಿಸ್ತೀನಿ.
ಆಮೇಲೆ ಸೂರ್ಯ ಸರ್ ಬೇಡ ಬೇಡ, ಇಲ್ಲೇ ನಾನು ಕಾಡು ತೋರಿಸ್ತೀನಪ್ಪ ಬರ್ರಿ ಅಂತ.
ನಮಗೆಲ್ಲರಿಗೂ ಟ್ರೈನಿಂಗ್ ಯಾವ ಥರ ಅಂದರೆ, ಮಿಲ್ಟ್ರಿ ಕರ್ನಲ್ ಇದ್ರಲ್ಲ, ನಮಗೆ ಸೆಕೆಂಡ್ ಕರ್ನಲ್ ಆಗ್ಬಿಟ್ರು ಅವರು.
So sweet.
ಆ ಲೆವೆಲ್ಲಿಗೆ ನಮಗೆ ಟ್ರೈನಿಂಗ್ ಮಾಡಿ ಇವತ್ತು ಡೈಲಾಗ್ ಇರಲಿ ಏನೇ ಇರಲಿ ಒಂದು ಲೈಫ್ ಅವ್ರಿಗೆ ನಮಗೆ ಎಲ್ಲ ಕಲಾವಿದರಿಗೂ ಅಷ್ಟು ನಮ್ಮ ಹತ್ರ ಕೆಲಸ ತಗೊಂಡಿದ್ದಾರೆ ಸರ್.
Lovely lovely. ಅಲ್ಲ, ಬ್ಯಾಂಬೂ ಹೇಳಿದ್ರೆ ನನಗ್ ಬ್ಯಾಂಬೂ ಕೊಟ್ಟಿಲ್ಲ ಸದ್ಯಕ್ಕೆ. ನಮ್ ಇರಾನಿ ಎಕ್ಸ್ಪ್ರೆಸ್ ಅವರ ಒಂದು ಅಥೆಂಟಿಕ್ ಇರಾನಿ ಚಾಯ್.
ಚಾಯ್, ಓಕೆ,
ಏನಕ್ಕೆ ನಾವು ಇದನ್ನ ಹೇಳಲೇಬೇಕು ಅಂದ್ರೆ, ಶೂಟಿಂಗ್ ಅಲ್ಲಿ ಅಳಿಲು ಸೇವೆಗಳೇ ಇವಾಗ ಆನೆ ಸೇವೆ ತರ ಬದಲಾಗುವಂತ ಕಾಲ ಅಲ್ವಾ?
ಹೌದೌದು ಹೌದು,
ಸಿನಿಮಾ ಶೂಟಿಂಗ್ ಮಾಡ್ಬೇಕಾದ್ರೆ. ಸೊ ಇಡೀ ಸಿನಿಮಾದಲ್ಲಿ ಶೂಟಿಂಗ್ಗೋಸ್ಕರ ಎಲ್ರಿಗೂ ಒಳ್ಳೆ ಟೀನ ಕೊಟ್ಟು ಒಳ್ಳೆ ಬಿಸ್ಕೆಟ್ ನ ಕೂಡ ನಾನು ಅದನ್ನ ಕೂಡ ತಿಂದೆ ಇವಾಗ.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ತುಂಬಾ ತುಂಬಾ ಚೆನ್ನಾಗಿದೆ ಆ ಬಿಸ್ಕೆಟ್.
ಹಾಂ,
ಸೊ ಟೀ ಅಂಡ್ ಬಿಸ್ಕೆಟ್ಸ್ ನ ಕೊಟ್ಟಿರುವಂತಹ ನಮ್ಮ ಇರಾನಿ ಎಕ್ಸ್ಪ್ರೆಸ್ಗೆ ತುಂಬಾ ತುಂಬಾ thank you. ಅಂದ್ರೆ ಎಲ್ಲ ಆರ್ಮಿ ಫ್ಯಾಮಿಲಿ ಹೆಂಗ್ ಒಟ್ಟಿಗೆ ಬರೋದು, ನೀವು ಕೂಡ ರವಿಶಂಕರ್ ಅವರು ಕೂಡ ಎಕ್ಸ್ ಆರ್ಮಿ ವಾಲಂಟರಿ ರಿಟೈರ್ಮೆಂಟ್ ತಗೊಂಡು ಇವಾಗ ಕರಾಟೆ ಹೇಳ್ಕೊಡ್ತಾ ಇದಾರೆ ಮಕ್ಕಳಿಗೆ.
ಹೌದು ಸರ್, ಹೌದು ಹೌದು.
ವಾರೆ ವಾ, ಸೂಪರ್.
Thank you.
Voluntary retirement ಯಾವ ಸನ್ನಿವೇಶದಲ್ಲಿ ಬಂತು, ಯಾಕೆ ಬಂತು? ಏನಾದ್ರೂ ಏಟ್ ಗಿಟ್ ಗುಂಡ್ ಗಿಂಡ್ ಏನಾರ ಏಟ್ ಗಿಟ್ ಬಿತ್ತಾ ನಿಮ್ಗೆ ಏನಾರ ಆಯ್ತಾ?
ಇಲ್ಲ, ನಾನು ಆಫ್ರಿಕಾಲ್ಲಿ ಸೆಲೆಕ್ಟ್ ಆಗಿದ್ದೆ ಒಂದು UN ಮಿಷನಲ್ಲಿ.
ಹಾ,
UN ಮಿಷನ್ಗೆ ಸೆಲೆಕ್ಟ್ ಆಗಿ ಅಲ್ಲಿ ಕಾಂಗೋ ಅಂದ್ಬಿಟ್ಟು,
ಯಾವ ದೇಶ ಆಫ್ರಿಕಾಲಿ? ಕಾಂಗೋಲಿ. Oh my god, very dangerous place.
Yeah, DRC ಅಂದ್ಬಿಟ್ಟು, ಡೆಮೊಟಿಕ್
ಹಾ ಹೌದು, ಗೊತ್ತು, ಡೆಮೊಕ್ರಾಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ.
ಕಾಂಗೋ ಅಂತ.
ಹೇಳಿ ಹೇಳಿ.
ಸೊ ಅಲ್ಲಿ ನಾವು 7 ಮಂತ್ಸ್ ಇದ್ರಿ.
ಹಾ ಹಾ ಹಾ
ಸೊ ಅಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ನಮ್ಮ ಇಂಡಿಯನ್ ಸೋಲ್ಜರ್ಸ್ನ ಇಬ್ಬರದು ಕತ್ತರಿಸ್ಬಿಟ್ಟಿದ್ರು.
ಹಾ
ಸೊ ಆ ಟೈಮಲ್ಲಿ, ಹೌದು, ಸೊ ಆ ಟೈಮಲ್ಲಿ ನಾವು ಅಲ್ಲೋಗಿದ್ವಿ.
ಕಾಂಗೋ ರೆಬೆಲ್ಸ್.
ಅಲ್ಲೋಗಿ ನಾವು ಅವ್ರನ್ನೆಲ್ಲ ಹಿಡಿದ್ರಿ, ಎಲ್ಲ ಇದು ಮಾಡಿದ್ರಿ. ನಾನು ಅಲ್ಲಿ ಒಂದು 3-4 ಇನ್ಸಿಡೆಂಟ್ಸ್ ನಾನು ಕ್ಯಾಚ್ ಮಾಡಿದೆ.
ಹ್ಮ್
ಒಂದು ಊರಿಗೆ ಬಾಂಬ್ ಇಟ್ಟಿದ್ರು, ಅದನ್ನ ಕಾಪಾಡಿದೆ.
ಹಾ
ಆಮೇಲೆ ಒಂದು ರಿವರಲ್ಲಿ ದೊಡ್ಡ ಅಮ್ಯುನಿಷನ್ ಇದೆ ಡಂಪ್ ಇತ್ತು, ಅದನ್ನ ನಾನು ಕಂಡಿಡ್ದೆ.
ಹಾ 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 ಮೈ ಗಾಡ್,
ಆ ಥರ ಸುಮಾರು ಥಿಂಗ್ಸ್. ಆಮೇಲೆ ಒಂದು ಎರಡು ಟೆರರಿಸ್ಟ್ನ ಕೂಡ ನಾವು ಕಟ್ಕೊಂಡು ಎತ್ಕೊಂಡ್ ಬಂದಿದ್ರಿ.
ಮೈ ಗಾಡ್. ಹಾ
ಸೊ ಆ ಥರ ಟೈಮಲ್ಲಿ ನಾವು ಯಾವಾಗ 7 ಮಂತ್ಸು ಕಂಪ್ಲೀಟ್ ಮಾಡಿದ್ರು ಕಾಂಗೋಲ್ಲಿ ಬರ್ಬೇಕಾದ್ರೆ ನನಗೆ ನಮ್ಮದು ಇಂಡಿಯನ್ ಟೀಮ್ ಇತ್ತಲ್ಲ, ಆ ಇಂಡಿಯನ್ ಟೀಮ್ 150 ಇಂಡಿಯನ್ ಟೀಮ್, ಅದರಲ್ಲಿ ನನಗೆ UN mission ಕಡೆಯಿಂದ ಬ್ರೇವರಿ ಅವಾರ್ಡ್ ಸಿಕ್ಕಿದೆ.
ಹಾ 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 ಜನ regiment.
Indian soldiers ಅಂತ,
Super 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 super.
Indian soldier ಅಂದ್ಬಿಟ್ಟು.
ಇದು ಒಂದು ಅವ್ರ ಹತ್ರ ನಮ್ಮ ಮಾಸ್ಟರ್ ಸೂರ್ಯ ಅವ್ರಿಗೆ ಪೆನ್ ಕ್ಯಾಪಿಗೆ ತೆಗ್ದಿದ್ದಾರೆ ಇನ್ನೊಂದ್ ಕತೆ ಬರೆಯಕ್ಕೆ.
ಖಂಡಿತ
DRC ಏನೇನ್ ಆಯ್ತು ಅನ್ನೋದನ್ನ ನೀವು ಹೇಳ್ಬೋದು.
ಇಲ್ಲ, ಖಂಡಿತ ಇಲ್ಲ.
ತುಂಬಾ ಚೆನ್ನಾಗಿದೆ ಕತೆ ಇದು.
ಸೂರ್ಯ ಸರ್ಗೆ ಅದು ತುಂಬಾ ಇಂಟ್ರೆಸ್ಟು.
ಹಾ ಹಾ
ಸೂರ್ಯ ಸರ್ಗೆ ಪ್ರತಿಯೊಂದು ವಿಷಯದಲ್ಲೂ ಅವರು ತುಂಬಾ ಡೀಪ್ ಆಗಿ ಹೋಗ್ತಾರೆ. ನಮ್ಮ ಕೈಲಿ ಅಷ್ಟಾಗಲ್ಲ.
ಸೂಪರ್.
ಮದರ್ ರೂಟ್ ಅಂತ ಹೇಳ್ತಾರಲ್ಲ, ಮದರ್ ರೂಟ್, ಪ್ರತಿಯೊಂದು ಮರಕ್ಕೂ ಒಂದು ಮದರ್ ರೂಟ್ ಇರುತ್ತೆ.
ಹೌದು ಹೌದು,
ಫುಲ್ ಡೀಪ್ ಆಗಿ ಹೋಗುತ್ತೆ ಅದು. ಯಾವುದೇ ಮರಕ್ಕೂ ನಾವು ನೀರು ಹಾಕಿಲ್ಲ ಅಂದ್ರೆ ಅದು ಭೂಮಿಯಿಂದ ನೀರು ತಗೊಂಡುತ್ತೆ.
ವೆರಿ ನೈಸ್. ತಗೊಳುತ್ತೆ.
ಆ ಥರ ಸೂರ್ಯ ಸರ್ ಬಂದ್ಬಿಟ್ಟು ಮದರ್ ರೂಟ್ ಥರ.
So sweet.
ನೀರು ಹಾಕಿಲ್ಲ ಅಂದ್ರೂ ಅವ್ರು ಅಷ್ಟು ಡೀಪಾಗಿ ಥಿಂಕ್ ಮಾಡಿ ಪ್ರತಿಯೊಬ್ಬ ಮನುಷ್ಯನ ಬಗ್ಗೆ, ಅವ್ರ ಕ್ಯಾರೆಕ್ಟರ್ ಬಗ್ಗೆ, ಅವ್ರ ಡೈಲಾಗ್ ಬಗ್ಗೆ, ಅವ್ರ ಚಿಂತನೆಗಳ ಬಗ್ಗೆ ಎಲ್ಲ ಯೋಚನೆ ಮಾಡಿ ಒಂದು ರೂಪನ ಕ್ರಿಯೇಟ್ ಮಾಡೋದು ನಮ್ಮ ಸೂರ್ಯ ಸರ್.
Lovely lovely.
So ಈ ಸನ್ನಿವೇಶ ಬಂದ್ಬಿಟ್ಟು ಕೊರೋನಾ ಟೈಮಲ್ಲಿ ಆಗಿದ್ದು. ನಮ್ಮ ಶಿವಪ್ಪ ಸರ್ ಹೇಳ್ದಂಗೆ ಕೊರೋನಾ ಟೈಮಲ್ಲಿ ಕಂಪ್ಲೀಟ್ ನಿಶಬ್ದ, ಎಲ್ಲ ನಿಶಬ್ದ ಆಗೋಗಿತ್ತು.
ಹೌದು ಹೌದು ಹೌದು.
ಆ ಟೈಮಲ್ಲಿ ಒಂದು 15 ಮಿನಿಟ್ಸ್ ಒಂದು ಶಾರ್ಟ್ ಮೂವಿ ತೆಗೆಯೋಣ ಅಂತ ಒಂದು ಪ್ಲಾನಿಂಗೇ ಮಾಡಿದ್ದು. ಆ ಥರ ಟೈಮಲ್ಲಿ ನಾವು ಪೊಲೀಸರ ಕಣ್ಣಿಂದ ಅಲ್ಲಿಂದ ತಪ್ಪಿಸ್ಕೊಂಡು ಆನೇಕಲ್ ಇಲ್ಲೇ ಒಂದು ಕಾಡಲ್ಲಿ ಒಂದು ಶಾರ್ಟ್ ಮೂವಿ ಮಾಡುವಾಗ ನಂದು ಫಸ್ಟ್ 6:30-7 ಗಂಟೆ ಸಮಯ ಅಲ್ಲಿ ಹೋಗಿದ್ದೆ, ಸಾಯಂಕಾಲ ಹುಣ್ಣಿಮೆ ಬೆಳಕು.
ಶೂಟ್ ಮಾಡ್ಬೇಕಾಯ್ತು. ಓಹೋ.
ಸೊ ಅವಾಗ ನಾನು, ಸರೋವರು, ಸೂರ್ಯ ಸರು, ಆಮೇಲೆ ನಮ್ಮ one of the producer Gopichand sir, ನಾವು 4 ಜನ ಇದ್ದಿದ್ದು. ಸೊ ಅಲ್ಲಿ ಆಲ್ರೆಡಿ ನಾನು ಹೋಗೋ ಮುಂಚೆನೆ ಸರೋವರ್ ಗೋಪಿಚಂದ್ ಸರ್
ಜಗಳ ಆಗ್ತಿದೆ ಅಲ್ಲಿ, ಸ್ಟೇಕ್ ನಡೀತಾ ಇದೆ.
ಹೊಡೆದು ಯಾ ಹೂ ಅಂತ ಕಿರ್ಚಾಡ್ತಾರೆ. ನಾನು ಏನಪ್ಪ ಹೊಡಿತಾ ಇದಾರೆ ಅಂದ್ಬಿಟ್ಟು. ಆಮೇಲೆ ಅವ್ರು ಹೇಳಿದ್ರು, ಸರ್ ಒಂದು ಶಾರ್ಟ್ ಮೂವಿ ತೆಗಿತಾ ಇದ್ದೀವಿ, ಮಾಡೋಣ ಅಂದ್ಬಿಟ್ಟು.
ವಾವ್.
ನಾನು, ಸರ್ ನನ್ಗೆ ಅಷ್ಟೊಂದು ಟೈಮ್ ಇಲ್ಲ, ಇಲ್ಲ ಮಾಡಬೇಕು, ಮಾಡಿ, ನಿಮ್ಮ ಕೈಲಿ ಆಗುತ್ತೆ ಮಾಡಿ ಅಂದ್ಬಿಟ್ಟು. ನಾನಂದ್ರೆ ಸರಿ ಆಯ್ತು. ಆಮೇಲೆ ಅವ್ರು ಹೇಳಿದ್ರು, ನಿಂದು ಮೀಸೆ ತೆಗಿಬೇಕು.
ಹಾ, ಅಯ್ಯೋ ಅಯ್ಯೋ, ಯಾರು ಹೇಳಿದ್ರು? ಸೂರ್ಯ ಅವ್ರು ಹೇಳಿದ್ರು ಅದನ್ನ. ಮೈ ಗಾಡ್.
ನಾನಂದ್ರೆ ಖಂಡಿತ ಆಗಲ್ಲ, ನಾವು ಆರ್ಮಿಯವರು, ನಾವು ತಲೆ ತೆಗಿಸ್ತೀವಿ, ತಲೆ ಕಟ್ ಮಾಡ್ಕೊಂತೀವಿ, ಆದ್ರೆ ತಲೆ ಬಗ್ಸಲ್ಲ ಅಂತ.
ಅದೇ ಅದು ಅದು ವೆರಿ ಗುಡ್.
ಅವರು ಸರ್ ಕರೆಕ್ಟೇ, ಇದು ನಮ್ಮ ಹೊಲ, ಯಾವಾಗಾದ್ರು ಬೆಳೆಯುತ್ತೆ, ನೀವು ಇದೊಂದು ಮೂವಿಗೆ ಒಂದು ಪಾತ್ರ ಇದು ಕೊಟ್ರೆ ಎಲ್ಲ ಕಡೆ ಒಳ್ಳೇದಾಗುತ್ತೆ, ನಿಮ್ಗೂ ಚೆನ್ನಾಗಿ ಬರುತ್ತೆ, ಸೊ ಮಾಡ್ಬೇಕು ಅಂತ. ಸರಿ ಆಯ್ತು ಅಂತ. ಸೊ ಸೂತ್ರಧಾರಿ ಮಾತು ಕೇಳ್ಬೇಕು.
ಕೇಳ್ಬೇಕಲ್ಲ.
ಸೊ ನಾವು ನಮ್ಮ ಜೀವನದಲ್ಲಿ ಹೆಂಗೆ ದೇವ್ರ ಸೂತ್ರಧಾರಿ, ಹಾಗೆ ಸೂರ್ಯ ಸರ್ ನಮ್ಮ ಮೂವಿಗೆ ಒಂದು ಸೂತ್ರಧಾರಿ.
ಆ ತರ.
ನೀವು ಹೇಗ್ ಜಾಯಿನ್ ಆದ್ರಿ ತಂಡಕ್ಕೆ? ಯಾಕಂದ್ರೆ ಎಲ್ಲಾ ಕಡೆ ಎಲ್ಲಿ ತಿರುಗಿದ್ರು ಕಮಾಂಡ್ ನ ಕೊಡೋರು ಒಬ್ರು ಇದಾರೆ, ಕಮಾಂಡ್ ನ ರಿಸೀವ್ ಮಾಡ್ಕೊಳ್ಳೋರು ತುಂಬಾ ಜನ ಇದಾರೆ. ನೀವ್ ಹೆಂಗ್ ಬಂದ್ರಿ?
ನನ್ನ ನೇಮು ಸಾರಸ್ ಅಂತ ಹೇಳಿ.
ಎಸ್ ಎಸ್.
ಸೊ ನಮ್ಮ ಹೀರೋಯಿನ್ ಸರೋವರ್ ಇದ್ದಾರೆ. ಸೊ ನಾವು ಅವರು ಚೈಲ್ಡ್ಹುಡ್ ಫ್ರೆಂಡ್ಸು.
ಓ ಓ, ನೀವೇ ಎತ್ತಿನ ಗಾಡಿಯಿಂದ ಅವ್ರನ್ನ ತಳ್ಳಿದ್ದು.
ಸೊ ಅಂದ್ರೆ ನನ್ನ ಸೀನಿಯರ್ ಅವರು. ಇಲ್ಲ ಇಲ್ಲ ಸರ್, ಇಲ್ಲ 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 sir,
ಅವ್ರ ಮೂಗ್ ಮೇಲೆ ಇರೋ ಮಾರ್ಕ್ ನಿಮ್ಮಿಂದ. Saras, I know it. ಹಾ, ಗೊತ್ತಾಯ್ತು ಹೇಳಿ.
ಅವ್ರು ನಮ್ಮ Senior sir.
ಓ ಸೀನಿಯರ್.
ಅಂದ್ರೆ ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗ ಅವರು ಸಿಕ್ಸ್ತ್ ಎಲ್ಲ ಏನೋ ಇದ್ರು ಅವರು.
ಆ ತರ, ಆ ತರ
ನನ್ನ ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗ ನನ್ನ ಕಲೆನ ಆಗ್ಲೇ ಅವ್ರು ಮೆಚ್ಚಿದ್ರು.
ನೋಡ್ಬಿಟ್ಟಿದ್ರು.
ಆ ಮಟ್ಟಿಗೆ ಫೇಮಸ್ಸು.
ಸರಿ ಸರಿ. ಏನ್ ಕಲೆ?
ಅಂದ್ರೆ ತುಂಬಾ ಚೆನ್ನಾಗಿ, ತುಂಬಾ ಏನಂತಾರೆ ಡೆವಿಲ್ ರ್ಯಾಶ್ ಅಂತ, ತುಂಬಾ ರ್ಯಾಶ್ ಸರ್.
ಹೆಣ್ಮಕ್ಳ ಹತ್ರ ಹೆಂಗ್ ಚೆನ್ನಾಗಿ ಮಾತಾಡ್ತಾರ, ಅದೆಲ್ಲ ಇಲ್ವಾ? ಹಾ. ಓಹೋ,
ಯಾರೇನೋ ಅವನ್ ಎಂಥ ದೊಡ್ಡ ವ್ಯಕ್ತಿ ಆದ್ರೂ ಏನೋ ಅನ್ನೋ ಮಟ್ಟಿಗೆ ಆ ಏಜಲ್ಲಿ ಇದ್ದಿದ್ದು.
ಹಂಗೆ. ಸೂಪರ್.
ಆ ಸ್ಕೂಲ್ ಮಾಸ್ಟರ್ನೇ ಆ ರೀತಿನೇ ಮಾತಾಡ್ಸಿದ್ದು ಉಂಟು.
ಸ್ಕೂಲ್ ಹೆಸರು ಹೇಳಿ, ಇಂಪಾರ್ಟೆಂಟ್.
ಬೇಡ ಸರ್, ಬೇಡ ಬೇಡ.
ಬೇಡವಾ? ಸರಿ, ಬೇಡ.
ಸೊ ಬೆಳೆದು ಬಂದಿದ್ದೆಲ್ಲ ಅಲ್ಲಿಂದ.
ಓಕೆ.
ಆಗಿಂದನೂ ಒಳ್ಳೆ ಬಾಂಧವ್ಯ. ಸೊ ಇಲ್ಲಿ ಬೆಂಗಳೂರಿಗೆ ಬಂದ್ಮೇಲೆ ಅವ್ರು ತುಂಬಾ ಕಷ್ಟಗಳನ್ನ ನೋಡ್ಕೊಂಡು.
ಸೂಪರ್ ಸೂಪರ್. ಸರಿ, ಯಾವ ಊರು?
ಸರ್ ನಮ್ದು ಶಿರಾ ಹತ್ರ ಕುರುಬರ ರಾಮನಹಳ್ಳಿ ಅಂತ.
ಸಿರಾದಲ್ಲಿ ಹುಡುಕಿ, ಕುರುಬರ ಅಮ್ಮನಲ್ಲಿ ಹುಡುಕಿ ಯಾವ ತರ ಈ ತರ ಗ್ಯಾಂಗ್ ಇದ್ರು ಸ್ಕೂಲ್ ಹೆಸರನ್ನ ನೀವೇ ತಿಳ್ಕೊಳ್ಳಿ ಅಲ್ವಾ? Super super.
ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿತ್ತು ಸರ್. ಇಲ್ಲಿವರೆಗೂ ಜೊತೆಲೇ ಇದ್ದೀವಿ.
Very good,
ನನ್ನೆಲ್ಲ ಕಷ್ಟ ಸುಖ ಎಲ್ಲದಕ್ಕೂ ಭಾಗಿಯಾಗ್ತಾರೆ. ನಾನು ತುಂಬ ಒಳ್ಳೆ ವ್ಯಕ್ತಿ.
very good. ನಿಜ.
ಅದಕ್ಕಿಂತ ಹೆಚ್ಚಿನದಾಗಿ ಸಿನಿಮಾ ಕಡೆ ತುಂಬ ಒಲವಿತ್ತು ಅವ್ರಿಗೆ ಚಿಕ್ಕ ವಯಸ್ಸಿನ ನಾನು ನೋಡಿದಾಗ.
ಸೊ ಈ ಸಿನಿಮಾ ಆಗೋದಕ್ಕೆ ಕಾರಣ ಸರೋವರ್ ಅವರು ಮತ್ತೆ ನಮ್ಮ ಸೂರ್ಯ ಸರ್. ಸೊ ನಮ್ಮ ಸೂರ್ಯ ಸರ್ ನಾನು ಯಾವಾಗ್ಲೂ ನಮ್ಮ ಇಂಡಿಯನ್ ಕ್ರಿಸ್ಟೋಫರ್ ನೋಲನ್ ಅಂತಾನೆ ಕರೀತಾರೆ. ಯಾಕೆ ಅಂತಂದ್ರೆ ಅವರ ಥಿಂಕಿಂಗ್ ಏನಿದೆಯಲ್ಲ ಸರ್, ಈಗ ನೀವು ನಮ್ಮ ಸಿನಿಮಾ ನೋಡ್ತೀರಾ, ಪ್ರತಿಯೊಂದೊಂದು ಒಂದು ಸನ್ನಿವೇಶಗಳು ಏನು ಬರ್ತದೆ, ಆ ಸನ್ನಿವೇಶಗಳನ್ನ ಚಿತ್ರೀಕರಿಸಿರೋದು, ಆ ಸನ್ನಿವೇಶಗಳು ಆ ರೀತಿನ ನಮ್ಮ ಚಿತ್ರದಲ್ಲಿ ತೋರಿಸಿದ್ದಾರೆ. ಮತ್ತೆ ಕಥೆನೂ ಅಷ್ಟೇ, ಫಸ್ಟೇನೆ ಯಾರಿಗೂ ಏನನ್ನೂ ಹೇಳಲ್ಲ ಅವರು ಸರ್.
ಪ್ರೊಡ್ಯೂಸರ್ಗೆ ಹೇಳಿಲ್ಲ. ಹೇಳಿ.
ನಮ್ಗೆ ನಮ್ಮ ಸ್ಟೋರಿನೇ ಗೊತ್ತಿಲ್ಲ ಸರ್, ಬಟ್ ನಮ್ಗೆ ಆ ಸ್ಕ್ರಿಪ್ಟ್ ಕೊಟ್ಟಾಗ ಡೈಲಾಗ್ಸ್ಗಳನ್ನ ಅವರೇ ನಮ್ಗೆಲ್ಲ ನಾವು ರಿಹರ್ಸಲ್ ಎಲ್ಲ ಮಾಡಿಸಿದ್ದು. ಆ ಡೈಲಾಗ್ಸ್ಗಳನ್ನ ಹೇಳ್ತಾವ ನಮಗೆ ಹೆಮ್ಮೆ ಅನ್ಸ್ತು. ನಾನು ಸರ್ ಅವ್ರಿರೋದು ಇಲ್ಲಿ ಚಂದಾಪುರ ಎಲೆಕ್ಟ್ರಾನ್ ಸಿಟಿ, ನಾನು ಬರ್ತಿರೋದು ಇಲ್ಲಿ ಪೀಣ್ಯ ದಾಸರಳ್ಳಿಯಿಂದ.
Very good.
ರಿಹರ್ಸಲ್ಗೆ ಅಲ್ಲಿಂದ ನೈಸ್ ರೋಡ್ ಬಂದು, ನೈಸ್ ರೋಡಿಂದ ಇಲ್ಲಿ ಕ್ರಾಸ್ ಮಾಡ್ಕೊಂಡು ಇಲ್ಲಿ ಬರ್ತಾ ಇದ್ದೆ. ಸೊ ಬಂದ್ಬಿಟ್ಟು ಮತ್ತೆ ಸಂಜೆ ಇಲ್ಲಿಂದ ರಿಟರ್ನ್ ಆಗ್ತಾ ಇದ್ದೆ.
So sweet.
So ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್.
ಇಲ್ಲ, ನಿಮ್ಮ ಡೆಡಿಕೇಶನ್ ತೋರಿಸುತ್ತೆ ಏನು ಅಂತ. Because ಗೆಳೆತನ ಅಂತ ಹೇಳಿದ ತಕ್ಷಣ ಅದನ್ನ ಹಗುರವಾಗಿ ತಗೊಳ್ದೆ ಗೆಳೆಯನಿಗೆ ಒಂದು ಒಳ್ಳೆ ಹೆಸರು ಆಗಬೇಕು ಅಂತ, ಪ್ಲಸ್ ನೀವು ಸ್ಕೂಲಲ್ಲಿ ಮಾಡಿದಂಥ ಎಲ್ಲ ತರಲೆಗಳಿಗೆ ಅವರು ರೂವಾರಿಯಾಗಿದ್ದಂತಹ ಹೀರೋ ಅವಾಗ ಸರೋವರ್. ಅಟೆಂಡೆನ್ಸ್ ಅಲ್ಲಿ ಅವ್ರ ಹೆಸರು ಸರೋವರೇನಾ? ನಿಜ ಹೇಳಿ, ಏನ್ ಫುಲ್ ಹೆಸರು ಕರೆಕ್ಟ್?
ಇಲ್ಲ, ಅವರ ಬರ್ತ್ ನೇಮು ತಂದೆ ತಾಯಿ ಇಟ್ಟಿದ್ದು ರಂಗಸ್ವಾಮಿ ಅಂತ ಹೇಳಿ ಸರ್. ಸೊ ನಾವು ಅಣ್ಣ ಅಣ್ಣ ಅಂತ ಹೇಳಿ ಕರಿತಾ ಇದ್ವಿ.
ತಗೊಳ್ಳಿ.
ಅಂದ್ರೆ ಅವಾಗ ರಂಗ SLC ಅಂತ ಹೇಳಿ ಅವ್ರಿಗೆ ಅವಾಗ್ಲೇನೆ.
ಅವಾಗ್ಲೇ ರಂಗ SLC, my god.
Sudeep ಅವ್ರ ಅಭಿಮಾನಿ ಅವರು. ಸೊ ನಾವು ಕೂಡ ಅದೇ.
ನೋಡಿ, ಇವೆಲ್ಲಾನು ನಾವು ಫಸ್ಟ್ ಪಾರ್ಟ್ ಅಲ್ಲೆಲ್ಲ ಹೇಳಕ್ ಆಗ್ಲಿಲ್ಲ. ಯಾಕೆ ಅಂದ್ರೆ ಸರೋವರ್ ಅವರು ಪ್ರೊಡ್ಯೂಸರ್ ಪಕ್ಕ ಕುತ್ಕೊಂಡು ತುಂಬಾ ಡೀಸೆಂಟ್ ಫೆಲೋ ತರ ಕೂತಿದ್ರು. ಇವಾಗ ಅವರು ನಿಜವಾಗ್ಲೂ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಅಂತ ನನಗೆ ಗೊತ್ತಾಗ್ತಾ ಇದೆ. ಇದೇ ಮ್ಯಾಟ್ರ್ ಅಲ್ಲಿ ಸರೋವರ್ ಅವರು ಬರ್ಲಿಲ್ಲ ಅಂದ್ರೆ ಹೆಂಗೆ? ಬೆಂಚ್ ಖಾಲಿ ಇದೆ ಅಲ್ವಾ? ಸರೋವರ್ ಅವರು ಡೆಫಿನೆಟ್ಲಿ ಬರ್ಲೇಬೇಕು. ಬನ್ನಿ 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 ಬನ್ನಿ. ಏನು ಮಿಸ್ಟರ್ ರಂಗ SLC matter ನಮಗೆ ಗೊತ್ತೇ ಇಲ್ಲ. ಇದು ನೋಡಿ, ಇದು ನಾನ್ ತೆಗಿಲ್ಲಪ್ಪ. ಹಲೋ, ಒಳ್ಳೆ ಕತೆ ಅಲ್ಲ. ನೀವು ಪ್ರೊಡ್ಯೂಸರ್ ಪಕ್ಕದಲ್ಲಿ ಅಷ್ಟು ಡೀಸೆಂಟ್ ಫೆಲೋ ತರ ಕೂತ್ಕೊಂಡು ಇವಾಗ ನೋಡಿ ರಂಗ SLC ರೇಂಜ್ಗೆ ಹೋಗಿದ್ರ ನೀವು ಅವಾಗ್ಲೇ. ಅವರು ಸ್ಕೂಲ್ ಹೆಸರು ಬೇಡ ಅಂದ್ರು, ಇರ್ಲಿ ಬೇಡ. ಬಟ್ ಸರಸ್ ಬಗ್ಗೆ ಹೇಳಿ, ಎಷ್ಟು ಜನ ಹುಡುಗಿರ್ಗೆ ಅವಾಗ್ಲೇ ಲವ್ ಲೆಟರ್ ಕೊಟ್ಟಿದ್ರು ಹೇಳಿ, ಅದೆಲ್ಲ ಒಂಚೂರು ಹೇಳಿ ಹೇಳಿ, ಪರವಾಗಿಲ್ಲ. ಅವ್ರ ಮನೇಲಿ ನೋಡ್ತಲ್ಲ, ಮನೇಲಿ ನೋಡಿದ್ರು ಬೇಜಾರ್ ಮಾಡ್ಕೊಡಿಮ್ಮ.
ನಾವೆಲ್ಲರೂ ಸ್ಕೂಲಲ್ಲಿ ಟೆಸ್ಟ್ ಬರೀತಾ, ಹೊರಗಡೆ ಟೆಸ್ಟ್ ಬರೀತಾ ಇದ್ರು. ಅವನು ಅವಾಗ್ಲೇ ಒಂದನೇ ಕ್ಲಾಸಲ್ಲಿ ಇದ್ದ. ಕಿಟಕಿನಲ್ಲೇ ಕುತ್ಕೊಂಡು ಜೋರಾಗಿ ಯಾರ ಬಗ್ಗೆ ಹೇಳ್ತಿದ್ದಾನೆ. ಅಲ್ಲಿರೋರೆಲ್ಲ ಫುಲ್ ಹೆಣ್ಮಕ್ಳೆಲ್ಲ ಬಿದ್ದು ಬಿದ್ದು ನಗ್ತಿದ್ದಾರೆ.
ಓಹೋ,
ಸ್ಕೂಲ್ ಮಾಸ್ಟರ್ ಬಂದು ಬಂದ ತಕ್ಷಣ
ಹಿಡಿದ್ರು.
ಎತ್ತಿ ಎಸ್ತೇ ಬಿಟ್ರು ಸರ್.
ಅಯ್ಯೋಯ್ಯೋ,
ಮೇಲೆ ಹೆಂಚಿರುತ್ತಲ್ಲ.
ಮಾತಾಡಿದ ಅವನು ಅವಾಗ್ಲೇ.
ಅವಾಗ್ಲೇ ಆಕ್ಷನ್ ಬ್ಲಾಕ್. ಸೊ ನೀವು ಮೂರನೇ ವಯಸ್ಸಲ್ಲಿ ನೀವು ಆಕ್ಷನ್ ಬ್ಲಾಕ್ ಮಾಡಿದಾರೆ, ಅವ್ರು ಫಸ್ಟ್ ಸ್ಟ್ಯಾಂಡಲ್ಲಿ ಅವ್ರು ಆಕ್ಷನ್ ಬ್ಲಾಕ್ ಮಾಡಿದ್ದಾರೆ. ಒಳ್ಳೆ ಗೆಳೆತನ ಆಯ್ತು, ನಿಜವಾಗ್ಲೂ ಸೂಪರ್ ಆಗಿ ಸಿಂಕ್ ಆಗಿದೆ.
26, 27 ವರ್ಷದಿಂದ ಇವನ್ನ ಹುಟ್ಟಿದಾಗಿಂದ ನಾನು ನೋಡ್ತಾ ಇದ್ದೆ.
So sweet, so sweet, super. So ಅವರು ಒಂದ್ ಹೇಳ್ಬೇಕು ಅಂದ್ರೆ ತಮಾಷೆಗೆ, ಅವರು ಡೈಪರ್ ಎಸ್ ಸೈಜ್ ಇಂದ XL size ವರೆಗೂ ನೀವು ಅವ್ರನ್ನ ನೋಡಿದ್ದೀರಾ.
ಇಲ್ಲ, ನಾನು ಅವನ ಬಗ್ಗೆ ಒಂದ್ ನಿಮಿಷ ಹೇಳ್ಬಿಡ್ತೀನಿ.
ಸೊ ಈಗ ನಾವೇನಾದ್ರೂ ಒಂದು ಮಾಡಬೇಕು ಅಂತ ಏನಾದರೂ ಹುಮ್ಮಸ್ಸಾಗಿ ಬಂದಾಗ, ಎಸ್ಪೆಷಲಿ ನಮ್ಮೂರಲ್ಲಿ ಜನತೆಗಳು ಅಂಥವರಲ್ಲಿ ಇಂಥ ಗುಣ ಇರೋದು ತುಂಬ ವಿರಳ.
ವಿರಳ.
ಸೊ ಇವನು ಈ ಸಿನಿಮಾ ಮಾಡ್ತಾ ಇದ್ವಿ ಅಂದಾಗ ಮುನ್ನುಗ್ಗಿ ಹೋಗೋಣ, ಮಾಡೋಣ, ಇನ್ನೂ ಮಾಡೋಣ, ಚೆನ್ನಾಗಿ ಮಾಡೋಣ, ಏನಾದರೂ ಹೊಸದಾಗಿ ಏನಾದರೂ ಒಂದು ಮಾಡಬೇಕು, ಏನು ಮಾಡ್ಬೇಕಂತ ಗೊತ್ತಾಗ ಏನಾದರೂ. ಸೊ ಈ ಸಿನಿಮಾ ಅಂದ ತಕ್ಷಣ ಎಸ್ ನಾವು ಇದೇ ಮಾಡಬೇಕು.
So sweet.
So ಇದಕ್ಕೆ ನೋಡಿ, ಮೊನ್ನೆ ಈ ಸಿನಿಮಾ ಕೆಲಸದ ವಿಷಯಗಳು ನಡ್ಕೊಂಡು ಬೈಕಲ್ಲಿ ಬರುವಾಗ ಬೈಕ್ ಆಕ್ಸಿಡೆಂಟ್ ಆಗಿದೆ, ಈ ಮೂಳೆ ಕಟ್ಟಾಗಿದೆ. ಆದರೂ ಕೂಡ I mean operation ಆಗಿ ಒಂದು 10 ಡೇಸ್ ಆಗಿರ್ಬೇಕು ಅಷ್ಟೇ, 3 months bed rest ಇರ್ಬೇಕು ಅಂತ ಇದರಲ್ಲೂ ಕೂಡ ಇಲ್ಲ ನಾನು ಬರ್ತೀನಿ, ಪ್ರಮೋಷನ್ ಆಕ್ಟಿವಿಟೀಸ್ ಮಾಡಿ ನಡೆಯೋಕ್ಕಾಗೋದಿಲ್ಲ, ಇದನ್ನ ಇಟ್ಕೊಂಡು ಮಾಡ್ತೀನಿ ಅಂದ ಒಳಗಡೆಯಿಂದ ಕಿಡಿ ಬರ್ತಾ ಇದೆಯಲ್ಲ,
ಕ್ರಚರ್ನ ಹಿಡ್ಕೊಂಡಿದ್ದಾರೆ ಅದು ನಿಮ್ಮ ಮೇಲಿರೋ ಗೆಳೆತನದ್ದು ಮರ್ಯಾದೆ ಅಥವಾ ಪ್ರೀತಿ ಒಲವು ಕೂಡ. ಬಟ್
ಇದನ್ನ ಪ್ರೂವ್ ಮಾಡಿರುವಂತ ಒಂದು ವಿಷಯ Monk The Young ಅಂತ ನಂಗೆ ಅನ್ಸುತ್ತೆ. Because ಒಂದು ಶಾರ್ಟ್ ಫಿಲ್ಮ್ ಆಗಿ ಶುರುವಾಗಿ ಪ್ರೊಡ್ಯೂಸರ್ಸ್ ಹೇಗೆ ಏನು ಅಂತ ಹೋಗಿ ಗೆಳೆತನದ ಸೇರ್ಕೊಂಡು ಆರ್ಮಿಯವರು ಕಾಂಗೋ ಇಂದ ಬಂದವರು ಜೊತೆ ಆರ್ಮಿಗೆ ಹೋಗ್ಬೇಕು ಅಂತ ಅನ್ಕೊಂಡವರು ನಮ್ಗೆ ಏನೋ ಲ್ಯೂಟಿನೆಂಟ್ ಕರ್ನಲ್ ಇಲ್ಲೇ ಸಿಕ್ಕಿದ್ರು ಅಂತ ಹೇಳೋರು, ಆಮೇಲೆ ಕ್ರಿಸ್ಟೋಫರ್ ರೋನಲ್ಗೆ ಹೋಲ್ಸೋ ಅಂತ ಒಬ್ಬ ಡೈರೆಕ್ಟರ್. ಇದು ಇಲ್ಲ, because ನಾವು ಹೇಳೋದು ಹೇಳ್ಬೋದು ಕ್ಯಾಮ್ರಾ ಮುಂದೆ ಕೂತ್ಕೊಂಡು, ಬಟ್ ದಯವಿಟ್ಟು 28 ನೀವು ನೋಡಿ, 28 ಇಂದ ನೋಡಿ, 28 ಆಗಲ್ಲ ಅಂದ್ರೂ ಕೂಡ 28 ಇಂದ ಎಷ್ಟು ದಿನ ಆಗುತ್ತೋ ಅಷ್ಟ್ ದಿನ ನೋಡಿ ಅಲ್ವಾ?
ಹೌದು.
ಬಟ್ ಆಕಾಶ್, ಇಷ್ಟೊಂದ್ ಜನ ಸೌಂಡ್ ಮಾಡೋರು ಮಧ್ಯೆ ನೀವು ಸೈಲೆಂಟ್ ಆಗಿದ್ರೆ ಹೆಂಗೆ?
ಮೊದಲನೇದಾಗಿ ನಮ್ಮ Raghavendra Chitravani ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ಎಸ್ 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 ಖಂಡಿತವಾಗ್ಲು.
ನಮ್ಮ ಹೊಸ ಹೃದಯಪೂರ್ವಕ ಧನ್ಯವಾದಗಳು.
ಎಸ್ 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 ಖಂಡಿತವಾಗ್ಲು
ನಮ್ಮ ಹೊಸಬ್ರ ತಂಡಕ್ಕೆ ಈ ಥರ ಬಂದ್ಬಿಟ್ಟು ಪ್ರೋತ್ಸಾಹ ಮಾಡ್ತಾ ಇದ್ರ.
ಹ್ಮ್ ಹ್ಮ್
ಸೊ ನನ್ನ ಹೆಸರು, ಸಂಪೂರ್ಣ ಹೆಸರು ಆಕಾಶ್ ಹಾಗರ್ಗೆ ಅಂತ.
ಹ್ಮ್
ಸೊ ಈ ಸಿನಿಮಾದಲ್ಲಿ ನಾನು ಲೆವಿ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಸೊ ನಿಮ್ಗೆ ಗೊತ್ತಾಗ್ತದೆ ಕಂಪ್ಲೀಟ್ ಆಗಿ ವಿಂಟೇಜ್ ಸ್ಟೈಲಲ್ಲಿ ಮಾಡೋಂಥ ಕ್ಯಾರೆಕ್ಟರ್.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಒಂಥರ ಇದು ಹೆಂಗಂದ್ರೆ ಡಿಟೆಕ್ಟಿವ್ ರೋಲು.
ಹ್ಮ್
ಸೊ ನಾರ್ಮಲ್ ಆಗಿ ಒಬ್ಬ ಮನುಷ್ಯನಿಗೆ ಏನಾದರೂ ಲೈಕ್ ಜೀವನದಲ್ಲಿ ದುಡ್ಡು ಮಾಡಬೇಕು ಅಥವಾ ಎಂಜಾಯ್ ಮಾಡ್ಬೇಕಂತ ಈ ಥರ ಆಸೆಗಳಿರುತ್ತೆ. ಬಟ್ ಈ ಲೆವಿ ಕ್ಯಾರೆಕ್ಟರ್ಗೆ ಆ ದೇಶದಲ್ಲಿ ಪತ್ತೆ ಹಚ್ಚಬೇಕು, ಸೀಕ್ರೆಟ್ನ ತಿಳ್ಕೊಬೇಕನ್ನೋದೇ ಅವನಿಗೆ ಅಷ್ಟೊಂದು ತಲೆಗೆ ಹೊಕ್ಕಿರುತ್ತಂದ್ರೆ ಆ ದೇಶದಲ್ಲಿ ಇರುವಂಥ ಒಂದು ರಾಲ್ಡಾ ಫ್ಯಾಮಿಲಿ ಇದೆಯಲ್ಲ, ಅದ್ರ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಬೇಕು ನಮ್ಮಂತ ಇವ್ರಿಗಂತ ಆ ಥರ ಒಂದು ಪ್ಲೇ ಮಾಡೋಂಥ ಒಂದು ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಬಂದಿದೆ.
ಹ್ಮ್ ಹ್ಮ್
ನನ್ನ ಜೊತೆ ಇನ್ನೊಬ್ರು ಟ್ರಾನಿ ಏನು ಟ್ರಿಂಕ್ಲಿ ಅಂತ ಒಂದು ಕ್ಯಾರೆಕ್ಟರ್ ಇದೆ, ಅವರು ಇವತ್ತು ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರನ್ನ ನನ್ನ ಜೊತೆನೂ ಪ್ಲೇ ಮಾಡಿದ್ರು.
ಸೂಪರ್.
ತುಂಬ ಚೆನ್ನಾಗಿ ಮೂಡ್ ಬಂದಿದೆ ನಮ್ಮ ಪೋರ್ಷನ್ ಅಂತೂ.
ಹ್ಮ್
ಸೊ ಅದರಲ್ಲಿ ಡೈರೆಕ್ಟರ್ ಬೇರೆ ನಮಗೋಸ್ಕರ ಸಪ್ರೇಟಾಗಿ ಒಂದು ಸಾಂಗ್ ಬೇರೆ ಮಾಡಿಬಿಟ್ಟಿದ್ದಾರೆ, ಅದು ಸಿನಿಮಾದಲ್ಲೇ ಬರುತ್ತೆ.
ಆಹಾ ಹಾ ವಾವ್.
ಸೊ ಆ ಸಿನಿಮಾದಲ್ಲಿ ಸಾಂಗಿಗೆ ಸ್ಟೆಪ್ಗಳು ಅಷ್ಟೇನೆ, ಎಲ್ಲ ವೆಸ್ಟರ್ನ್ ಸ್ಟೆಪ್ಗಳು, ನಮ್ಗೇನು ಗೊತ್ತಿಲ್ಲ.
ಹಾ ಹಾ
ಆ ಲಾಸ್ಟ್ ಟೈಮಲ್ಲಿ ಏನೋ ಸ್ವಲ್ಪ ಹೆಂಗ್ ಹೆಂಗ್ ಬರುತ್ತೆ ಹಂಗೆ ಹೆಂಗ್ ಮಾಡ್ಕೊಂಡು ಹೋಗಿದ್ದೀವಿ.
ಹಾ
ಸೊ ಇದೇ 28ನೇ ತಾರೀಕು ಬರ್ತಾ ಇದೆ ಎಲ್ಲ ಹೊಸಬರ ಸಿನಿಮಾ, ಸ್ವಲ್ಪ ನೀವು ನೋಡಿ ಹರಿಸ್ಬೇಕು.
ಹಾ ಸೂಪರ್.
ಹೇಗೆ ಬಂದಿದೆ ಅಂತ ನಿಮ್ಮಿಂದ ನಾವು ಕಾಯ್ತಾ ಇದ್ದೀವಿ.
ಖಂಡಿತ ಖಂಡಿತ ಆಗುತ್ತೆ. ಬಟ್ ಇಷ್ಟೊತ್ತು ರಿಹರ್ಸ್ ಮಾಡಿರೋ ಲೈನ್ಸ್ ಆಗೋಯ್ತು. ನಾನು ಇವಾಗ ಕೇಳ್ತೀನಿ, ಆಕಾಶ್, ನಾನು ಯೋಚನೆ ಮಾಡಿ ಎಲ್ಲಿಗೆ ಪಾಸ್ ಕೊಡೋಣ, ಇವರು ಮಾತಾಡ್ತಾನೆ ಇರಲ್ಲ ಅಂತ ಅಂದ್ಬಿಟ್ಟು. ಇಲ್ಲ ಇಲ್ಲ ಪಾಪ, ಇಲ್ಲ ಕ್ವಶನ್ ಇಲ್ಲ, ನೀವು ಹೇಳೋದು ಹೇಳ್ಬೇಕು ಅದು. ಯಾಕೆಂದ್ರೆ ಇದು ಎಲ್ಲ ವಿಡಿಯೋದಲ್ಲೂ ಅದು ಲಾಸ್ಟಲ್ಲಿ ನಾವು ಸಿನಿಮಾದಲ್ಲಿ ಹೇಳಬೇಕಾದ್ರೆ ಅದು ಹೇಳಲೇಬೇಕಾಗುತ್ತೆ. ಬಟ್ ಇರಲಿ. ಬಟ್ ನಾನು ಏನು ಕೇಳಬೇಕು, ಈಗ ಡಿಟೆಕ್ಟಿವ್, ಈಗ ನಮ್ಮ ಸರೋವರ್ ಅವರು ಅಲ್ಲಿ ಕಿವಿ ಕೇಳಿಸದೇ ಇರುವಂತಹ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಅದು. ಅದನ್ನು ತುಂಬ ಚೆನ್ನಾಗಿ ಪ್ಲೇ ಮಾಡಿ. ನೀವು ಡಿಟೆಕ್ಟಿವ್ ಆಗಿ ಈಗ ನಮ್ಮ ಕರ್ನಲ್ ಸಾಹೇಬ್ರದ್ದು ಏನಾದ್ರು ಒಂದು ಡಿಟೆಕ್ಟಿವ್ ಮೈಂಡಲ್ಲಿ ಏನಾರ ಕಂಡುಹಿಡಿದೀರಾ?
ಸರ್, ಹೆಂಗಾಗಿದೆ ಅಂದ್ರೆ ಇಲ್ಲಿ ನನ್ನ ಪಾತ್ರ ಅವ್ರ ಹತ್ರನೇ ಹೋಗಲ್ಲ, ಹತ್ರನೇ ಹೋಗಲ್ಲ. ಆ ದೂರದಲ್ಲೇನೆ ಎಲ್ಲ ಅಬ್ಸರ್ವ್ ಮಾಡಿ ಎಲ್ಲ ಸೀಕ್ರೆಟ್ ನ ಕಂಡು ಹಿಡಿಯುವಂತ ಕ್ಯಾರೆಕ್ಟರ್.
ಸರಿ, ರಿಯಲ್ ಲೈಫ್ ಶೂಟಿಂಗ್ ಮಾಡ್ಬೇಕಾದ್ರೆ ಅವರು ಹೋಗ್ಲಿ, ಒಂದ್ ಬಿರಿಯಾನಿಲಿ ಎಷ್ಟು ಪೀಸ್ ತಿಂತಾರೆ ಅವ್ರು?
ಅಂದ್ರೆ ಈಗ ನೋಡಿ, ನಾವು ಸರ್ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಆರ್ಮಿ ಆಫೀಸರ್. ನಾವೆಲ್ಲ ಲೈಕ್ ಪ್ರೀ ಪ್ರೊಡಕ್ಷನ್ ಶುರು ಆಗ್ಬೇಕಾದ್ರೆ ಏನೋ ಒಂದು ಸಮಥಿಂಗ್ ಏನೋ ಒಂದು ಅಂಟಿಗೆ ಹೋಗ್ತೀವಿ. ಹೇ my dear boy, ಏನಿದೆ ಇವತ್ತಿಂದು ರಿಸಲ್ಟ್, ಏನಿದೆ, ಎಲ್ಲಿ ಪ್ರೊಫೈಲ್ ಏನಿದೆ, ನಮ್ಗೆ ಗೊತ್ತಾಗ್ತಾ ಇಲ್ಲ. ಏನ್ ಹೇಳ್ಬೇಕು ಇವ್ರು ಅವ್ರಿಗೆ? ಏನಂದ್ರೆ ಆ ದಿನ ಏನೇನಾಗಿದೆ ಸಂಪೂರ್ಣವಾಗಿ ಹೇಳ್ಬೇಕು.
ಅಜೆಂಡಾ ಹೇಳ್ಬೇಕು.
ಗೊತ್ತಿಲ್ಲ, ಅದು ಆರ್ಮಿ ರೂಲ್ಸ್ ಅಂತೆ. ಇವತ್ತಿಂದ ಏನಿದೆ ನಿಮ್ಮ ಓಲ್ ಅಜೆಂಡಾ ಏನಿದೆ, ನನಗೆ ಅದನ್ನ ನೀವು ಇದು ಪ್ರೆಸೆಂಟ್ ಮಾಡ್ಬೇಕು ಅಂತ. ಹಂಗೆ ಇದು ಯಾವ ಸರ್, ಇದು ಹೊಸ ಇದೆ ಅನ್ಕೊಂಡು ಶುರು ಆಗಿದ್ದು. ಸೊ ನಮ್ಮ ಟೀಮಲ್ಲಿ ಒಂದು ಡಿಸಿಪ್ಲಿನ್ ತುಂಬಾ ಚೆನ್ನಾಗಿತ್ತು.
So sweet.
So ಏನೇ ಮಾಡಿದ್ರು ಇವತ್ತು ನಾವೀಗ 11 ಗಂಟೆಗೆ ಬರ್ತೀವಿ ಅಂದ್ರೆ 11 ಗಂಟೆಗೆ ಬರ್ಬೇಕಲ್ಲಿ.
ಕರೆಕ್ಟ್.
ಆ ರೀಸನ್ಗಳು ಬೇಡ.
ಕರೆಕ್ಟ್.
ಆ ತರ ಒಂದು ಸರ್ ನಮ್ಗೆ ಸುಮಾರು ಕಡೆಯಲ್ಲೆಲ್ಲ ಅವ್ರ ಕಡೆಯಿಂದ ಸಜೆಷನ್ಗಳು ಕೇಳ್ಕೊಂಡು ತುಂಬಾ ಚೆನ್ನಾಗಿತ್ತು ಆ ಒಂದು.
Lovely lovely.
ಎಲ್ಲ.
ಅಂಡ್ ಸರ್, ನಿಮ್ ಬಗ್ಗೆ ಇಷ್ಟೊಂದೆಲ್ಲ ಮಾತಾಡಿದ್ವಿ. ಬನ್ನಿ ಸರ್, ನೀವಿಲ್ದೆ ಫ್ರೇಮ್ ನಾವು ಹೆಂಗೆ ಕ್ಲೋಸ್ ಮಾಡೋದು?
Thank you very much. ನೀವು ಅದು ತುಂಬಾ ಚೆನ್ನಾಗಿ ಮಾತಾಡಿ, ಪಟ ಪಟ ಮೀಸೆ ತುಂಬಾ ಚೆನ್ನಾಗಿದೆ. ಏನ್ ಸರ್ ಅದು?
ಇದು
ಇರಾನಿಯನ್ ಎಕ್ಸ್ಪ್ರೆಸ್ ಟೀ ಕಡೆಯಿಂದ ಕೊಟ್ಟಿರೋ ಒಂದು ಗಿಫ್ಟ್ ನಮ್ಮ ಆಂಕರ್ ಸಾಹೇಬರಿಗೆ.
ಇಡೀ Raghavendra Chitravani ತಂಡಕ್ಕೆ thank you.
ನಮ್ಮ ನವೀನ್ ಅವರು ಒಂದು ಮಾಡೆಲ್ ತರ ಇದ್ದಾರೆ.
ಹೌದು, ಹೀರೋ ತರನೂ ಇದ್ದಾರೆ.
ಅಲ್ವಾ? ಹೈಟ್ ಅದೆಲ್ಲ model height is very important. Hero ಕಡಿಮೆಯಿಂದ ಪರವಾಗಿಲ್ಲ. ಸೊ ಆ ಥರ ವೆರಿ ಹ್ಯಾಂಡ್ಸಮ್ ಮ್ಯಾನ್. ತುಂಬಾ ಚೆನ್ನಾಗಿ ಇಂಟರ್ವ್ಯೂ ಮಾಡಿದ್ರು. ಎಲ್ಲರೂ ಹ್ಯಾಪಿ, ನಾನು ಹ್ಯಾಪಿ. ಅಂಡ್ ಇರಾನಿಯನ್ ಎಕ್ಸ್ಪ್ರೆಸ್ ಛಾಯಾ ಕಡೆಯಿಂದ ಈ ಗಿಫ್ಟು ನಮ್ಮ
Raghavendra Chitravani.
Raghavendra Chitravani.
Chitravani.
Thank you.